ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ, ದಿನಾಂಕ 20-1-2024. ಮಧುರ ಮಕ್ಕಳೇ, ನೀವು ಕಲ್ಯಾಣಕಾರಿ ಶಿವತಂದೆಯ ಮಕ್ಕಳ ಕರ್ತವ್ಯವಾಗಿದೆ ಸರ್ವರ ಕಲ್ಯಾಣ ಮಾಡುವುದು. ಎಲ್ಲರಿಗೆ ಶಿವತಂದೆಯ ನೆನಪು ಮಾಡಿಸುತ್ತಾ ಜ್ಞಾನದಾನ ಕೊಡುವುದು. ಪ್ರಶ್ನೆ: ಶಿವತಂದೆ ಮಹಾರಥಿ ಎಂದು ಯಾವ ಮಕ್ಕಳಿಗೆ ಹೇಳುತ್ತಾರೆ? ಅವರ ಲಕ್ಷಣಗಳೇನಾಗಿವೆ? ಉತ್ತರ: ಯಾರು ಒಳ್ಳೆಯ ರೀತಿ ಓದುತ್ತಾರೆ ಮತ್ತು ಓದಿಸುತ್ತಾರೆ, ಯಾರ ಮೇಲೆ ಸದಾ ಬೃಹಸ್ಪತಿಯ ದಶೆ ಇದೆ, ಯಾರಿಗೆ ತಮ್ಮ ಮತ್ತು ಸರ್ವರ ಉನ್ನತಿಯ ಸದಾ ಚಿಂತೆ ಇರುತ್ತದೆ, ಯಾರು ಯಜ್ಞ ಸೇವೆಯಲ್ಲಿ ಮೂಳೆಗಳನ್ನು ಸವೆಸುತ್ತಾರೆ, ಯಾರು ಬಾಬರವರ ಕಾರ್ಯದಲ್ಲಿ ಸಹಯೋಗಿಗಳಾಗಿರುತ್ತಾರೆ, ಅವರು ಮಹಾರಥಿಗಳಾಗಿದ್ದಾರೆ. ಇಂತಹ ಮಹಾರಥಿ ಮಕ್ಕಳಿಗೆ ಬಾಬರವರು ಹೇಳುವರು, ಇವರು ನನ್ನ ಸುಪುತ್ರ ಮಕ್ಕಳಾಗಿದ್ದಾರೆ ಎಂದು. ಓಂ ಶಾಂತಿ. ಇತ್ತೀಚೆಗೆ ಮಕ್ಕಳು ಶಿವಜಯಂತಿಗಾಗಿ ತಯಾರಿ ಮಾಡುತ್ತಿದ್ದಾರೆ. ಕಾರ್ಡ್ ಇತ್ಯಾದಿಗಳನ್ನು ಮುದ್ರಿಸುತ್ತಾರೆ. ಶಿವತಂದೆಯು ತಿಳಿಸುತ್ತಾರೆಂದರೆ ಬಹಳ ಮುಖ್ಯವಾಗಿದೆ. ಎಲ್ಲ ಮುಖ್ಯ ಮಾತು ಗೀತೆಯ ಮೇಲಿದೆ. ಮನುಷ್ಯರು ಮಾಡಿರುವಂತಹ ಗೀತೆಯನ್ನು ಓದುತ್ತಾ ಓದುತ್ತಾ ಅರ್ಧಕಲ್ಪ ಕೆಳಗೆ ಇಳಿಯುತ್ತಾ ಬಂದಿದ್ದಾರೆ. ಇದನ್ನು ನೀವು ತಿಳಿದುಕೊಂಡಿದ್ದೀರಿ. ಅರ್ಧಕಲ್ಪ ದಿನ, ಅರ್ಧಕಲ್ಪ ರಾತ್ರಿ. ಈಗ ಬಾಬರವರು ಟಾಪಿಕ್ ಕೊಡುತ್ತಾರೆ, ಅದರ ಮೇಲೆ ಮಂಥನ ಮಾಡಬೇಕಾಗುತ್ತದೆ. ನೀವು ಬರೆಯಬಹುದು, ಸಹೋದರರೇ ಮತ್ತು ಸಹೋದರಿಯರೇ, ಬಂದು ತಿಳಿದುಕೊಳ್ಳಿರಿ. ಒಂದೇ ಒಂದು ಗೀತೆ ಜ್ಞಾನದ ಶಾಸ್ತ್ರವಾಗಿದೆ. ಉಳಿದೆಲ್ಲ ಶಾಸ್ತ್ರಗಳು ಭಕ್ತಿಯದ್ದಾಗಿದೆ. ಜ್ಞಾನದ ಶಾಸ್ತ್ರ ಒಂದೇ ಆಗಿದೆ. ಅದನ್ನೇ ಪುರುಷೋತ್ತಮ ಸಂಗಮಯುಗದಲ್ಲಿ ಶಿವತಂದೆ ಪರಮಪಿತ ಪರಮಾತ್ಮ ತ್ರಿಮೂರ್ತಿ ಶಿವ ತಿಳಿಸುತ್ತಾರೆ. ಅಥವಾ ಈ ರೀತಿ ಬರೆಯಬೇಕು, ಬ್ರಹ್ಮನ ಮೂಲಕ ತಿಳಿಸುತ್ತಾರೆ. ಅದರಿಂದ 21 ಜನ್ಮ ಸದ್ಗತಿಯಾಗುತ್ತದೆ. ಜ್ಞಾನದ ಗೀತೆಯಿಂದ 21 ಜನ್ಮದ ಆಸ್ತಿ ಸಿಗುತ್ತದೆ. ನಂತರ 63 ಜನ್ಮ ಭಕ್ತಿಯ ಗೀತೆ ನಡೆಯುತ್ತದೆ.
ಅದನ್ನು ಮನುಷ್ಯರು ಮಾಡಿದ್ದಾರೆ. ಶಿವತಂದೆಯು ರಾಜಯೋಗವನ್ನು ಕಲಿಸಿ ಸದ್ಗತಿ ಮಾಡುತ್ತಾರೆ. ನಂತರ ಏನು ಕೇಳುವ ಅವಶ್ಯಕತೆ ಇರುವುದಿಲ್ಲ. ಈ ಜ್ಞಾನದ ಗೀತೆಯಿಂದ ದಿನವಾಗುತ್ತದೆ. ಇದನ್ನು ಜ್ಞಾನಸಾಗರ ತಂದೆಯೇ ತಿಳಿಸುತ್ತಾರೆ. ಅದರಿಂದ 21 ಜನ್ಮ ಸದ್ಗತಿಯಾಗುತ್ತದೆ. ಅರ್ಥಾತ್ 100% ಪವಿತ್ರತೆಯ ಸುಖ ಶಾಂತಿಯ ಅಟಲ ಅಖಂಡ ಸತ್ಯುಗಿ ದೈವಿ ಸ್ವರಾಜ್ಯ ಸಿಗುತ್ತದೆ. 21 ಜನ್ಮಕ್ಕಾಗಿ ಏರುವ ಕಲೆ ಇರುತ್ತದೆ. ಮನುಷ್ಯರು ಮಾಡಿರುವ ಗೀತೆಯಿಂದ ಇಳಿಯುವ ಕಲೆಯಾಗುತ್ತದೆ. ಭಕ್ತಿಯ ಗೀತೆ ಮತ್ತು ಜ್ಞಾನದ ಗೀತೆ ಮೇಲೆ ಒಳ್ಳೆಯ ರೀತಿಯಲ್ಲಿ ವಿಚಾರಸಾಗರ ಮಂಥನ ಮಾಡಿರಿ. ಇದು ಮೂಲ ಮಾತಾಗಿದೆ. ಇದನ್ನು ಮನುಷ್ಯರು ತಿಳಿದುಕೊಂಡಿಲ್ಲ. ನೀವು ತ್ರಿಮೂರ್ತಿ ಶಿವ ಜಯಂತಿಯಿಂದ, ಶ್ರೀಮದ್ ಭಗವತ್ ಗೀತಾ ಜಯಂತಿಯಿಂದ ಸರ್ವರ ಸದ್ಗತಿ ಎಂದು ಬರೆಯುತ್ತೀರಿ. ಮನುಷ್ಯರು ಮನುಷ್ಯರ ಸದ್ಗತಿಯನ್ನು ಮಾಡಲು ಸಾಧ್ಯವಿಲ್ಲ ಎಂದು ನೀವು ಎಲ್ಲರಿಗೆ ಹೇಳಬಹುದು. ಭಗವಂತ ಸದ್ಗತಿಯನ್ನು ಮಾಡಲು ಬರುತ್ತಾರೆ ಪುರುಷೋತ್ತಮ ಸಂಗಮಯುಗದಲ್ಲಿ. ಅದು ಈಗ ನಡೆಯುತ್ತಿದೆ. ಇದು 2-3 ಪಾಯಿಂಟ್ಸ್ ಮುಖ್ಯವಾಗಿದೆ. ಶಿವ ಮತ್ತು ಕೃಷ್ಣನ ಗೀತೆಯ ವ್ಯತ್ಯಾಸವಂತೂ ಇದೆ. ತ್ರಿಮೂರ್ತಿ ಶಿವ ಭಗವಂತನಿಂದ ಸಂಗಮದಲ್ಲಿ ಗೀತೆಯನ್ನು ಕೇಳುವುದರಿಂದ ಸದ್ಗತಿಯಾಗುತ್ತದೆ. ಇಂತಿಂತಹ ಪಾಯಿಂಟ್ಸ್ಗಳ ಮೇಲೆ ಯಾರಾದರೂ ವಿಚಾರಸಾಗರ ಮಂಥನ ಮಾಡಿದರೆ ಆಗ ಬೇರೆಯವರ ಮೇಲೆಯೂ ಪ್ರಭಾವ ಬೀಳುತ್ತದೆ. ಮನುಷ್ಯರು ಮನುಷ್ಯರ ಸದ್ಗತಿಯನ್ನು ಎಂದೂ ಮಾಡಲು ಸಾಧ್ಯವಿಲ್ಲ. ಕೇವಲ ಒಬ್ಬ ತ್ರಿಮೂರ್ತಿ ಪರಮಪಿತ ಪರಮಾತ್ಮ ಶಿವ ಅವರು ಶಿಕ್ಷಕರಾಗಿದ್ದಾರೆ, ಸದ್ಗುರುವಾಗಿದ್ದಾರೆ. ಅವರು ಈ ಪುರುಷೋತ್ತಮ ಸಂಗಮಯುಗದಲ್ಲಿ ಸರ್ವರ ಸದ್ಗತಿ ಮಾಡುತ್ತಿದ್ದಾರೆ. ಕಾರ್ಡಲ್ಲಿ ಸ್ವಲ್ಪವೇ ಬರವಣಿಗೆ ಇರಲಿ. ಮೇಲೆ ಬರೆಯಬೇಕು, ಕಲಿಯುಗಿ ಕವಡೆ ಸಮಾನ ಪತಿತ ಮನುಷ್ಯರಿಂದ ಸತ್ಯುಗಿ ವಜ್ರ ಸಮಾನ ಪಾವನ ದೇವತೆಗಳನ್ನಾಗಿ ಮಾಡುವ ಈಶ್ವರೀಯ ನಿಮಂತ್ರಣ. ಈ ರೀತಿ ಬರೆಯುವುದರಿಂದ ಮನುಷ್ಯರು ಖುಷಿಯಿಂದ ತಿಳಿದುಕೊಳ್ಳುವುದಕ್ಕೆ ಬರುವರು. ಸದ್ಗತಿದಾತ ತಂದೆಯದೇ ಶಿವಜಯಂತಿಯನ್ನು ಆಚರಿಸಲಾಗುತ್ತದೆ. ಒಂದೇ ಬಾರಿ ಸ್ಪಷ್ಟ ಅಕ್ಷರಗಳಲ್ಲಿ ಮನುಷ್ಯರಂತೂ ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಶಾಸ್ತ್ರಗಳನ್ನು ಓದುತ್ತಾರೆ, ತಲೆ ಕೆಡಿಸಿಕೊಳ್ಳುತ್ತಾರೆ. ಇಲ್ಲಿ ಒಂದು ಸೆಕೆಂಡಿನಲ್ಲಿ ಶಿವತಂದೆಯಿಂದ ಮುಕ್ತಿ, ಜೀವನ್ಮುಕ್ತಿಯ ಆಸ್ತಿ ಸಿಗುತ್ತದೆ. ಯಾವಾಗ ಶಿವತಂದೆಯವರಾಗಿ ಅವರಿಂದ ಜ್ಞಾನವನ್ನು ತೆಗೆದುಕೊಳ್ಳುತ್ತೀರೆಂದರೆ ಜೀವನ್ಮುಕ್ತಿ ಅವಶ್ಯವಾಗಿ ಸಿಗುತ್ತದೆ. ಮೊದಲು ಮುಕ್ತಿಯಲ್ಲಿ ಹೋಗಿ ಹೇಗೆ ಪುರುಷಾರ್ಥ ಮಾಡಿರುತ್ತಾರೆಯೋ ಹಾಗೆಯೇ ಜೀವನ್ಮುಕ್ತಿಯಲ್ಲಿ ಅವಶ್ಯ ಬರುತ್ತಾರೆ.
ಜೀವನ್ಮುಕ್ತಿ ಅವಶ್ಯವಾಗಿ ಸಿಗುತ್ತದೆ. ಭಲೆ ಆರಂಭದಲ್ಲಿ ಬರಲಿ ಅಥವಾ ಅಂತಿಮದಲ್ಲಿ ಬರಲಿ. ಮೊದಲು ಜೀವನ್ಮುಕ್ತಿಯಲ್ಲಿ ಬರುತ್ತಾರೆ, ನಂತರ ಜೀವನ ಬಂಧನದಲ್ಲಿ. ಇಂತಿಂತಹ ಮುಖ್ಯ ಪಾಯಿಂಟ್ಸ್ ಒಂದು ವೇಳೆ ಧಾರಣೆ ಮಾಡಿದರೆ ಆಗ ಬಹಳ ಸರ್ವಿಸ್ ಮಾಡಬಹುದು. ಒಂದು ವೇಳೆ ತಂದೆಯನ್ನು ತಿಳಿದುಕೊಂಡಿದ್ದರೆ ಬೇರೆಯವರಿಗೂ ಪರಿಚಯ ಕೊಡಿ. ಯಾರಿಗೂ ಪರಿಚಯ ಕೊಡುವುದಿಲ್ಲವೆಂದರೆ ಜ್ಞಾನವಿಲ್ಲ ಎಂದು ಅರ್ಥ. ತಿಳುವಳಿಕೆ ಕೊಡಲಾಗುತ್ತದೆ, ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ? ಕಲ್ಯಾಣಕಾರಿ ತಂದೆಯ ಮಕ್ಕಳು ಕಲ್ಯಾಣ ಮಾಡಬೇಕಾಗಿದೆ. ಇಲ್ಲವೆಂದರೆ ತಂದೆ ತಿಳಿಯುತ್ತಾರೆ, ಇವರು ಹೇಳುವುದಕ್ಕೆ ಮಾತ್ರ ಹೇಳುತ್ತಾರೆ, ನಾವು ಶಿವತಂದೆಯ ಮಕ್ಕಳಾಗಿದ್ದೇವೆಂದು. ಕಲ್ಯಾಣವಂತೂ ಮಾಡುವುದಿಲ್ಲ. ಸಾಹುಕಾರ ಅಥವಾ ಬಡವರು ಕಲ್ಯಾಣವಂತೂ ಎಲ್ಲರದ್ದೂ ಮಾಡಬೇಕು. ಆದರೆ ಮೊದಲು ಬಡವರಿಗೆ ಹೇಳಲಾಗುತ್ತದೆ, ಏಕೆಂದರೆ ಅವರಿಗೆ ಸಮಯವಿರುತ್ತದೆ. ಡ್ರಾಮಾದಲ್ಲಿ ಈ ರೀತಿಯೇ ನಿಗದಿಯಾಗಿದೆ. ಒಬ್ಬ ಸಾಹುಕಾರ ಒಂದು ವೇಳೆ ಈಗಲೇ ಬಂದರೆ ಅವರ ಹಿಂದೆ ಅನೇಕರು ಬರುವರು. ಈಗ ಒಂದು ವೇಳೆ ಮಹಿಮೆ ಮಾಡಿದರೆ ಅನೇಕಾನೇಕರು ಬರುವರು. ನಿಮ್ಮದಾಗಿದೆ ಈಶ್ವರೀಯ ಪದವಿ. ನೀವು ತಮ್ಮ ಹಾಗೂ ಅನ್ಯರ ಕಲ್ಯಾಣ ಮಾಡುತ್ತೀರಿ. ಯಾರು ತಮ್ಮ ಕಲ್ಯಾಣ ಮಾಡುವುದಿಲ್ಲವೆಂದಾಗ ಅನ್ಯರದ್ದು ಹೇಗೆ ಮಾಡಲು ಸಾಧ್ಯ? ತಂದೆಯಂತೂ ಕಲ್ಯಾಣಕಾರಿಯಾಗಿದ್ದಾರೆ, ಸರ್ವರ ಸದ್ಗತಿದಾತನಾಗಿದ್ದಾರೆ. ನೀವು ಸಹ ಸಹಯೋಗಿಗಳಾಗಿದ್ದೀರಲ್ಲವೇ? ನೀವು ತಿಳಿದುಕೊಂಡಿದ್ದೀರಿ, ಅದು ಭಕ್ತಿ ಮಾರ್ಗದ ದಶೆಯಾಗಿದೆ. ಸದ್ಗತಿ ಮಾರ್ಗದ ದಶೆ ಒಂದೇ ಆಗಿದೆ. ಯಾರು ಚೆನ್ನಾಗಿ ಓದುತ್ತಾರೆ ಮತ್ತು ಓದಿಸುತ್ತಾರೆ ಅವರ ಮೇಲೆ ಬೃಹಸ್ಪತಿಯ ದಶೆ ಇರುತ್ತದೆ. ಅವರನ್ನು ಮಹಾರಥಿ ಎಂದು ಹೇಳಲಾಗುತ್ತದೆ. ತಮ್ಮ ಹೃದಯದೊಂದಿಗೆ ಕೇಳಿರಿ, ನಾವು ಮಹಾರಥಿ ಆಗಿದ್ದೇವೆಯೇ? ಇಂತಿಂಥವರ ಸಮಾನ ಸರ್ವಿಸ್ ಮಾಡುತ್ತೇವೆಯೇ? ಕಾಲಾಳುಗಳು ಎಂದು ಯಾರಿಗೂ ಜ್ಞಾನವನ್ನು ತಿಳಿಸಲು ಸಾಧ್ಯವಿಲ್ಲ. ಒಂದು ವೇಳೆ ಯಾರ ಕಲ್ಯಾಣವನ್ನು ಮಾಡುವುದಿಲ್ಲವೆಂದಾಗ ತಮ್ಮನ್ನು ಕಲ್ಯಾಣಕಾರಿ ತಂದೆಯ ಮಕ್ಕಳೆಂದು ಏಕೆ ಹೇಳಿಕೊಳ್ಳಬೇಕು? ತಂದೆಯಂತೂ ಪುರುಷಾರ್ಥ ಮಾಡಿಸುತ್ತಾರೆ. ಈ ಯಜ್ಞ ಸೇವೆಯಲ್ಲಿ ಮೂಳೆಗಳನ್ನು ತೊಡಗಿಸಬೇಕು. ಬಾಕಿ ಕೇವಲ ತಿನ್ನುವುದು, ಕುಡಿಯುವುದು, ಮಲಗುವುದು ಇದು ಸರ್ವಿಸ್ ಆಯಿತೇನು? ಇಂಥವರು ಪ್ರಜೆಗಳಲ್ಲಿ ದಾಸದಾಸಿಯಾಗುವರು. ತಂದೆ ಹೇಳುವರು, ಪುರುಷಾರ್ಥ ಮಾಡಿ ನರನಿಂದ ನಾರಾಯಣ ಆಗಿರಿ. ಸುಪುತ್ರ ಮಕ್ಕಳನ್ನು ನೋಡಿ ತಂದೆಗೆ ಖುಷಿಯಾಗುತ್ತದೆ. ಲೌಕಿಕ ತಂದೆಯೂ ಸಹ ಹೇಳುತ್ತಾರೆ, ನಾವು ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇವೆ. ಈಗ ನೀವು ಬೇರೆಯವರನ್ನು ಮಾಡಿರಿ. ಬಾಕಿ ಕೇವಲ ಹೊಟ್ಟೆ ಪೂಜೆ ಮಾಡುವುದರಿಂದ ಏನು ಲಾಭ? ಎಲ್ಲರಿಗೆ ಕೇವಲ ಇದನ್ನೇ ಹೇಳಿರಿ. ಶಿವತಂದೆಯನ್ನು ನೆನಪು ಮಾಡಿರಿ. ಭೋಜನ ಮಾಡುವಾಗಲೂ ಒಬ್ಬರಿಗೊಬ್ಬರು ತಂದೆಯ ನೆನಪನ್ನು ತರಿಸಿರಿ. ಆಗ ಎಲ್ಲರೂ ಹೇಳುವರು, ಶಿವತಂದೆಯೊಂದಿಗೆ ಇವರದ್ದು ಬಹಳ ಪ್ರೀತಿ ಇದೆ. ಇದಂತೂ ಸಹಜವಲ್ಲವೇ? ಇದರಲ್ಲಿ ಏನು ನಷ್ಟವಿದೆ?
ಅಭ್ಯಾಸವಾದರೆ ತಿನ್ನುತ್ತಲೂ ಶಿವತಂದೆ ನೆನಪು ಮಾಡುವಿರಿ. ದೈವಿ ಗುಣಗಳನ್ನು ಅವಶ್ಯವಾಗಿ ಧಾರಣೆ ಮಾಡಬೇಕು. ಈಗಂತೂ ಎಲ್ಲರೂ ಕರೆಯುತ್ತಾರೆ, ಹೇ ಪತಿತ ಪಾವನ ಬನ್ನಿ ಅಂದಾಗ ಅವಶ್ಯವಾಗಿ ಪತಿತರಾದರಲ್ಲವೇ? ಶಂಕರಾಚಾರ್ಯರು ಸಹ ಶಿವನನ್ನು ನೆನಪು ಮಾಡುತ್ತಾರೆ, ಏಕೆಂದರೆ ಅವರೇ ಪತಿತ ಪಾವನನಾಗಿದ್ದಾರೆ. ಅರ್ಧಕಲ್ಪ ಭಕ್ತಿ ಮಾಡುತ್ತಾರೆ, ನಂತರ ಭಗವಂತ ಬರುತ್ತಾರೆ. ಯಾರಿಗೂ ಲೆಕ್ಕ ಸ್ವಲ್ಪವೂ ಗೊತ್ತಿಲ್ಲ. ತಂದೆ ತಿಳಿಸುತ್ತಾರೆ, ಯಜ್ಞ ತಪ ದಾನಗಳಿಂದ ನಾನು ಸಿಗುವುದಿಲ್ಲ. ಇದರಲ್ಲಿ ಗೀತೆಯು ಬರುತ್ತದೆ. ಈ ಶಾಸ್ತ್ರ ಇತ್ಯಾದಿಗಳನ್ನು ಓದುವುದರಿಂದ ಯಾರ ಸದ್ಗತಿ ಆಗುವುದಿಲ್ಲ. ಈ ವೇದ ಉಪನಿಷತ್ತುಗಳೆಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ. ತಂದೆಯಂತೂ ಮಕ್ಕಳಿಗೆ ಸಹಜ ರಾಜಯೋಗ ಮತ್ತು ಜ್ಞಾನವನ್ನು ಕಲಿಸುತ್ತಾರೆ. ಅದರಿಂದ ರಾಜ್ಯವು ಪ್ರಾಪ್ತಿಯಾಗುತ್ತದೆ. ಅದರ ಹೆಸರೇ ಆಗಿದೆ ರಾಜಯೋಗ. ಇದರಲ್ಲಿ ಪುಸ್ತಕದ ಮಾತಿಲ್ಲ. ಶಿಕ್ಷಕರು ಓದಿಸುತ್ತಾರೆ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು. ಅಂದಾಗ ಫಾಲೋ ಮಾಡಬೇಕು. ಎಲ್ಲರಿಗೆ ತಿಳಿಸಿ, ಶಿವತಂದೆಯನ್ನು ನೆನಪು ಮಾಡಿರಿ, ಅವರು ನಮ್ಮೆಲ್ಲ ಆತ್ಮರ ತಂದೆಯಾಗಿರುವರು. ಶಿವತಂದೆಯನ್ನು ನೆನಪು ಮಾಡುವುದರಿಂದ ವಿಕರ್ಮ ವಿನಾಶವಾಗುವುದು. ಒಬ್ಬರಿಗೊಬ್ಬರು ಎಚ್ಚರಿಕೆಯನ್ನು ಕೊಟ್ಟು ಉನ್ನತಿಯನ್ನು ಮಾಡಿಕೊಳ್ಳಬೇಕು. ಎಷ್ಟು ನೆನಪು ಮಾಡುತ್ತೀರಿ ಅಷ್ಟು ತಮ್ಮ ಕಲ್ಯಾಣವಿದೆ. ನೆನಪಿನ ಯಾತ್ರೆಯಿಂದ ಇಡೀ ವಿಶ್ವವನ್ನು ಪವಿತ್ರವನ್ನಾಗಿ ಮಾಡುವುದು. ನೆನಪಿನಲ್ಲಿದ್ದು ಭೋಜನ ಮಾಡಿದಾಗ ಅದರಲ್ಲಿ ಶಕ್ತಿ ಬರುತ್ತದೆ. ಅದಕ್ಕೆ ನಿಮ್ಮ ಬ್ರಹ್ಮಭೋಜನದ ಬಹಳ ಮಹಿಮೆ ಇದೆ. ಆ ಭಕ್ತ ಜನರು ಭೋಗವನ್ನು ಇಡುವಾಗಲೂ ರಾಮರಾಮ ಎಂದು ಹೇಳುತ್ತಿರುತ್ತಾರೆ. ರಾಮನಾಮದ ದಾನ ಕೊಡುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಪದೇ ಪದೇ ತಂದೆಯ ನೆನಪು ಇರಬೇಕಾಗಿದೆ. ಬುದ್ಧಿಯಲ್ಲಿ ಇಡೀ ದಿನ ಜ್ಞಾನವಿರಬೇಕಾಗಿದೆ. ತಂದೆಯ ಹತ್ತಿರ ಇಡೀ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆಯಲ್ಲವೇ? ಭಗವಂತನಾಗಿದ್ದಾರೆ. ನೀವು ಅವರನ್ನು ನೆನಪು ಮಾಡಿದರೆ ಶ್ರೇಷ್ಠ ಪದವಿ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಿ. ಬೇರೆಯವರನ್ನು ಏಕೆ ನೆನಪು ಮಾಡಬೇಕು? ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡುತ್ತೀರೆಂದರೆ ಬೇರೆ ಎಲ್ಲವನ್ನು ಬಿಡಬೇಕಾಗುತ್ತದೆ. ಇದಾಗಿದೆ ಏಕ ದೇವೋಪಾಸನೆ, ಏಕೇಶ್ವರನ ನೆನಪು. ಒಂದು ವೇಳೆ ನೆನಪಿರುವುದಿಲ್ಲವೆಂದರೆ ಗಂಟು ಕಟ್ಟಿಕೊಳ್ಳಿರಿ. ತಮ್ಮ ಉನ್ನತಿಗಾಗಿ ಶ್ರೇಷ್ಠ ಪದವಿ ಪಡೆಯಲು ಅವಶ್ಯವಾಗಿ ಪುರುಷಾರ್ಥ ಮಾಡಬೇಕು. ನಮ್ಮನ್ನು ಶಿಕ್ಷಕರನ್ನಾಗಿ ಮಾಡುವಂತಹ ಶಿವ ತಂದೆ ನಮ್ಮ ಶಿಕ್ಷಕರಾಗಿದ್ದಾರೆ. ನೀವೆಲ್ಲರೂ ಪಂಡಿತರಾಗಿದ್ದಿರಲ್ಲವೇ? ಪಂಡಿತರ ಕೆಲಸವಾಗಿದೆ ದಾರಿಯನ್ನು ತೋರಿಸುವುದು. ಇಷ್ಟೆಲ್ಲ ಜ್ಞಾನ ಮೊದಲು ಸ್ವಲ್ಪವೂ ನಿಮ್ಮಲ್ಲಿ ಇರಲಿಲ್ಲ. ಎಲ್ಲರೂ ಹೇಳುತ್ತಾರೆ, ಮೊದಲಂತೂ ಸ್ವಲ್ಪವೂ ಆಣೆಯಷ್ಟು ವಿದ್ಯೆ ಇತ್ತು. ಅದಂತೂ ಅವಶ್ಯವಾಗಿ ಇರುವುದು. ಡ್ರಾಮಾದ ಅನುಸಾರವಾಗಿ ಕಲ್ಪದ ಮೊದಲಿನ ಹಾಗೆ ಓದುತ್ತಾರೆ, ಮತ್ತೆ ಕಲ್ಪದ ನಂತರವೂ ಇದೇ ರೀತಿ ಓದುವರು. ಅಂತಿಮದಲ್ಲಿ ನಿಮಗೆ ಎಲ್ಲವೂ ಸಾಕ್ಷಾತ್ಕಾರವಾಗುತ್ತದೆ. ಸಾಕ್ಷಾತ್ಕಾರವಾಗುವುದರಲ್ಲಿ ತಡವಾಗುವುದಿಲ್ಲ. ಬಾಬರವರಿಗೆ ಬೇಗ ಬೇಗ ಸಾಕ್ಷಾತ್ಕಾರವಾಗುತ್ತಾ ಹೋಯಿತು. ಇಂತಿಂಥವರು ರಾಜರಾಗುವರು, ಇದು ಡ್ರೆಸ್ ಆಗಿದೆ. ಪ್ರಾರಂಭದಲ್ಲಿ ಮಕ್ಕಳಿಗೆ ಬಹಳ ಸಾಕ್ಷಾತ್ಕಾರವಾಗುತ್ತಿತ್ತು, ನಂತರ ಅಂತಿಮದಲ್ಲೂ ಬಹಳವಾಗುತ್ತದೆ. ನೆನಪು ಮಾಡುವರು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ಸುಪ್ರಭಾತ, ಧನ್ಯವಾದಗಳು. ಧಾರಣೆಗಾಗಿ ಮುಖ್ಯ ಸಾರ. 1. ಭೋಜನ ಮಾಡುವಾಗ ಒಬ್ಬರಿಗೊಬ್ಬರು ತಂದೆಯ ನೆನಪನ್ನು ತರಿಸಿರಿ. ನೆನಪಿನಲ್ಲಿ ಭೋಜನ ಮಾಡಿ. ಒಬ್ಬ ಶಿವ ತಂದೆಯಿಂದ ಸತ್ಯ ಪ್ರೀತಿಯನ್ನು ಇಟ್ಟುಕೊಳ್ಳಿ. 2. ಯಜ್ಞ ಸೇವೆಯಲ್ಲಿ ಮೂಳೆಗಳನ್ನು ತೊಡಗಿಸಬೇಕು. ತಂದೆಗೆ ಪೂರ್ಣ ಸಹಯೋಗಿಗಳಾಗಬೇಕಾಗಿದೆ. ಎಲ್ಲ ಗೋಪ ಗೋಪಿಯರ ಪ್ರತಿ ಮಾತೇಶ್ವರಿಜಿಯವರ ಹಸ್ತಗಳಿಂದ ಬರೆದಿರುವ ನೆನಪಿನ ಪತ್ರ 1961. ಎಲ್ಲ ಗೋಪ ಗೋಪಿಯರ ಪ್ರತಿ ಅತಿ ನೆನಪು ಪ್ರೀತಿ. ನಂತರ ಸಮಾಚಾರವೇನೆಂದರೆ, ನೀವೆಲ್ಲರೂ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲ ಪುಷ್ಪ ಸಮಾನ ತಮ್ಮ ಜೀವನದಲ್ಲಿ ಸಫಲತೆಯನ್ನು ಪಡೆಯುತ್ತಿರುತ್ತೀರಲ್ಲವೇ? ಮುದ್ದು ಗೋಪರು ಹಾಗೂ ಸರ್ವೀಸನ್ನು ಚೆನ್ನಾಗಿ ಮಾಡುವುದರ ಪುರುಷಾರ್ಥದಲ್ಲಿ ತೊಡಗಿದ್ದಾರೆ. ಬಹಳ ಒಳ್ಳೆಯದು. ಕೊನೆಗೂ ತಮ್ಮ ಪರಮ ಪೂಜ್ಯ ತಂದೆಯ ಪರಿಚಯ ಎಲ್ಲರಿಗೂ ಸಿಗಲೇಬೇಕು. ಇದಂತೂ ತಿಳಿದುಕೊಂಡಿದ್ದೀರಿ. ಈ ಶ್ರೇಷ್ಠ ಪ್ರಾಪ್ತಿಯನ್ನು ಕೋಟಿಯಲ್ಲಿ ಕೆಲವರೇ ಪಡೆಯಬಹುದು. ಆದರೆ ಇಂತಹ ಹೂಗಳು ಅವಶ್ಯವಾಗಿ ತಯಾರಾಗಬೇಕಲ್ಲವೇ? ಒಳ್ಳೆಯದು. ತೀವ್ರಗತಿಯಿಂದ ಸರ್ವೀಸನ್ನು ಮುಂದುವರಿಸುತ್ತಾ ಹೋಗಿ. ಅವಿನಾಶಿ ಜ್ಞಾನಧನದ ಖಜಾನೆಯಂತೂ ಬಹಳ ಅದ್ಭುತವಾಗಿದೆ, ಅಪಾರವಾಗಿದೆ. ಅದು ತಂದೆಯಿಂದ ಎಲ್ಲ ಮಕ್ಕಳಿಗೆ ಸಿಗುತ್ತಲೇ ಇರುತ್ತದೆ. ಯಾರಾದರೂ ಇದನ್ನು ಪ್ರಾಪ್ತಿ ಮಾಡಿಕೊಂಡರೆ ಜನ್ಮ ಜನ್ಮಾಂತರಕ್ಕಾಗಿ ಶ್ರೀಮಂತರಾಗಿ ಬಿಡುತ್ತಾರೆ. ಇದು ಅಂತಹ ವಸ್ತುವಾಗಿದೆ. ಹೇಳಿರಿ ಮುದ್ದು ಗೋಪ ಗೋಪಿಯರೇ, ಸರಿಯಾದ ಮಾತಲ್ಲವೇ? ನೀವೆಲ್ಲ ಗೋಪ ಗೋಪಿಯರು ಅತೀಂದ್ರಿಯ ಸುಖಮಯ ಜೀವನದ ಅನುಭವದಿಂದ ಜೀವನವನ್ನು ನಡೆಸುತ್ತಾ ಹೋಗಿ. ನೋಡಿ ಮುದ್ದು ಗೋಪ ಗೋಪಿಯರೇ, ಈಗ ಈ ಬ್ರಾಹ್ಮಣ ಕುಲದ ವೃದ್ಧಿಯಾಗುವುದರಲ್ಲಿಯೇ ಎಲ್ಲರ ಕಲ್ಯಾಣವಿದೆ. ಬ್ರಾಹ್ಮಣರಿಂದ ದೇವತೆಗಳು ಅವಶ್ಯ ಆಗುವಿರಿ. ಹೇಗೆ ಕೆಲವರು ತಮ್ಮ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಬ್ರಾಹ್ಮಣ ಕುಲವಂಶಿಯಾಗಿ ನಡೆಯುತ್ತಿದ್ದಾರೆ, ಅರ್ಥಾತ್ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಪವಿತ್ರವಾಗಿರುತ್ತಾರೆ. ನಾವು ಒಬ್ಬ ತಂದೆಯ ಮಕ್ಕಳಾಗಿದ್ದೇವೆ, ಇಂತಹ ಪವಿತ್ರ ಧಾರಣೆಯಲ್ಲಿರುತ್ತಾರೆ.
ಬಾಕಿ ಎಲ್ಲರೂ ಆ ಪರಮಪಿತ ತಂದೆಯ ಡೈರೆಕ್ಷನ್ದಂತೆ ನಡೆಯಲೇಬೇಕು. ಇದಕ್ಕೆ ಶ್ರೀಮತದಂತೆ ನಡೆಯುವುದು ಎಂದು ಹೇಳಲಾಗುತ್ತದೆ. ಇಂತಹ ಧಾರಣೆಯಲ್ಲಿ ನಡೆಯುವಂಥವರನ್ನು ಬ್ರಾಹ್ಮಣ ಕುಲವಂಶಿ ಎಂದು ಹೇಳಲಾಗುತ್ತದೆ. ಈಗ ಅವರೇ ತಂದೆ, ಶಿಕ್ಷಕ, ಸದ್ಗುರು ಆಗಿದ್ದಾರೆ, ಧರ್ಮರಾಜನಾಗಿದ್ದಾರೆ. ಅಂದಾಗ ಏಕೆ ಅವರ ಮಡಿಲಿನ ಮಗುವಾಗಿ ತಮ್ಮ ಪೂರ್ಣ ಪವಿತ್ರತೆಯ ಅಧಿಕಾರವನ್ನು ತೆಗೆದುಕೊಳ್ಳಬಾರದು? ಯಾರಿಗೆ ಭವಿಷ್ಯದಲ್ಲಿ ಸುಖಶಾಂತಿಯ ಪೂರ್ಣ ಅಧಿಕಾರ ಪ್ರಾರಬ್ಧದ ರೂಪದಲ್ಲಿ ಪ್ರಾಪ್ತಿಯಾಗುತ್ತದೆ? ಹೇಳಿರಿ ಮುದ್ದು ಗೋಪ ಗೋಪಿಯರೇ, ಇಂತಹ ಸಹಜ ರಹಸ್ಯವನ್ನು ತಿಳಿದುಕೊಂಡಿದ್ದೀರಲ್ಲವೇ? ಬದುಕಿದ್ದಂತೆಯೇ ಸಾಯುವುದು ಅಥವಾ ಮರುಜೀವ ಆಗುವುದರಲ್ಲಿ ಗಾಬರಿಯಾಗುವುದಿಲ್ಲವಲ್ಲವೇ? ಇಂದು ಈ ಪತ್ರ ಪ್ರತಿಯೊಬ್ಬರೂ ತಮ್ಮ ತಮ್ಮ ಹೆಸರಿನಿಂದ ತಿಳಿದು ಮತ್ತು ತಮ್ಮ ಪತ್ರ ಎಂದು ತಿಳಿದುಕೊಂಡು ಓದಿರಿ ಅಥವಾ ಕೇಳಿರಿ. ಮತ್ತು ತಾಯಿಯ ಪ್ರೀತಿಯನ್ನು ಸಹ ಪ್ರತಿಯೊಬ್ಬರೂ ತಮ್ಮ ಹೆಸರಿನಿಂದ ಪಡೆಯಿರಿ. ಪ್ರತಿಯೊಬ್ಬ ಗೋಪ ಗೋಪಿಯರ ಪ್ರತಿ ಹೆಸರು ಸಹಿತ ತಾಯಿಯ ಅತ್ಯಂತ ಪ್ರೀತಿ. ಒಳ್ಳೆಯದು. ತಮ್ಮ ಸೌಭಾಗ್ಯ ಶ್ರೇಷ್ಠ ಮಾಡುವುದರ ಪುರುಷಾರ್ಥದಲ್ಲಿ ತೀವ್ರ ವೇಗದಿಂದ ತೊಡಗುವುದೇ ಕಲ್ಯಾಣಕಾರಿಯಾಗುವುದಾಗಿದೆ. ಈಗ ಗೊತ್ತಾಗಿದೆ, ಸ್ವಯಂ ಪರಮಪಿತ ಶ್ರೇಷ್ಠ ಆಸ್ತಿಯನ್ನು ಕೊಡಲು ಬಂದಿರುವರು. ಅಂದಾಗ ತೆಗೆದುಕೊಂಡೇ ತೀರಬೇಕು. ಒಳ್ಳೆಯದು, ಬೀಳ್ಕೊಡುಗೆ ತೆಗೆದುಕೊಳ್ಳುತ್ತೇನೆ. ಓಂ ಶಾಂತಿ. ವರದಾನ: ಅವಿನಾಶಿ ಪ್ರಾಪ್ತಿಯ ಆಧಾರದ ಮೇಲೆ ಸದಾ ಸಂಪನ್ನತೆಯ ಅನುಭವ ಮಾಡುವಂತಹ ಪ್ರಸನ್ನ ಚಿತ್ತಭವ. ಸಂಗಮಯುಗದಲ್ಲಿ ಡೈರೆಕ್ಟ್ ಪರಮಾತ್ಮನ ಪ್ರಾಪ್ತಿ ಇದೆ. ವರ್ತಮಾನದ ಮುಂದೆ ಭವಿಷ್ಯ ಏನೂ ಇಲ್ಲ. ಆದ್ದರಿಂದ ನಿಮ್ಮ ಗೀತೆ ಇದೆ, ಏನು ಪಡೆಯಬೇಕಿತ್ತೋ ಅದನ್ನು ಪಡೆದೆನು. ಈ ಸಮಯದ ಗಾಯನವಾಗಿದೆ. ಯಾವುದೇ ವಸ್ತು ಅಪ್ರಾಪ್ತಿ ಇಲ್ಲ ಬ್ರಾಹ್ಮಣರ ಖಜಾನೆಯಲ್ಲಿ. ಇವು ಅವಿನಾಶಿ ಪ್ರಾಪ್ತಿಗಳಾಗಿವೆ. ಈ ಪ್ರಾಪ್ತಿಗಳಿಂದ ಸಂಪನ್ನರಾಗಿದ್ದಾಗ ಚಲನೆ ಮತ್ತು ಚೆಹರೆಯಿಂದ ಸದಾ ಪ್ರಸನ್ನತೆಯ ವಿಶೇಷತೆ ಕಂಡುಬರುವುದು. ಏನೇ ಆದರೂ ಸಹ ಪ್ರಾಪ್ತಿವಂತರು ತಮ್ಮ ಪ್ರಸನ್ನತೆಯನ್ನು ಎಂದೂ ಬಿಡಲು ಸಾಧ್ಯವಿಲ್ಲ. ಸುವಾಕ್ಯ: ಪರಮಾತ್ಮ ಪ್ರೀತಿಯ ಅನುಭವಿಯಾದರೆ ಯಾವುದೇ ಅಡೆತಡೆಗಳು ತಡೆಯಲು ಸಾಧ್ಯವಿಲ್ಲ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಪರಿಸ್ಥಿತಿಯ ಅನುಭವ ಮಾಡಿ. ಯಾರೇ ನಿಮ್ಮ ಸಮೀಪ ಸಂಪರ್ಕದಲ್ಲಿ ಬಂದರೆ ಅನುಭವ ಮಾಡಿ, ಈ ಆತ್ಮಿಕತೆ ಇದೆ, ಅಲೌಕಿಕತೆ ಇದೆ. ತಮ್ಮ ಪೂರ್ವಜನ್ಮದ ಸ್ಮೃತಿಯಿಂದ ಎಲ್ಲ ಆತ್ಮರ ಪಾಲನೆ ಶಾಂತಿಯ ಶಕ್ತಿಯಿಂದ ಮಾಡಿ. ನಿಮ್ಮ ಕರ್ತವ್ಯವಾಗಿದೆ ಅಶಾಂತಿಯ ವಾಯುಮಂಡಲದಲ್ಲಿ ಆತ್ಮರಿಗೆ ಶಾಂತಿಯ ದಾನ ಕೊಟ್ಟು ಅವರಲ್ಲಿ ಶಾಂತಿಯ ಸಹನ ಶಕ್ತಿಯ ಭರವಸೆ ತುಂಬುವುದು. ಇದಕ್ಕಾಗಿ ತಮ್ಮ ವೃತ್ತಿಯ ಮೂಲಕ, ಮನಸಾಶಕ್ತಿಯ ಮೂಲಕ ವಿಶೇಷ ಸೇವೆ ಮಾಡಿ. ಲೈಟ್ ಹೌಸ್ ಆಗಿ ಸರ್ವರಿಗೆ ಶಾಂತಿಯ ಲೈಟ್ ಆಗಿ. ಒಳ್ಳೆಯದು. ಓಂ ಶಾಂತಿ.